ಭಯ, ನನಗೆ ತುಂಬ ಭಯ ಆಗ್ತಾಯಿದೆ, ಹೆದರಿಕೆ ಆಗ್ತಾಯಿದೆ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಟೆನ್ಷನ್ ಆಗ್ತಿದೆ, ಸ್ಟ್ರೆಸ್ ಆಗ್ತಾಯಿದೆ, ನನಗೆ ಒಂದು ಸ್ಟೇಜ್ ಹತ್ತಕ್ಕಾಗ್ತಾಯಿಲ್ಲ, ನನ್ನಲ್ಲಿ ಟ್ಯಾಲೆಂಟ್ ಇದೆ ಬಟ್ ನಾನು ಸ್ಟೇಜ್ ಹತ್ತಕ್ಕಾಗ್ತಾಯಿಲ್ಲ, ಇಷ್ಟೊಂದು ಭಯ, ಟೆನ್ಷನ್ನು, ಹಾಗೆ ಇದನ್ನೆಲ್ಲ ಇಟ್ಕೊಂಡು ಹೇಗೆ ನಾವು ಇದರಿಂದ ಆಚೆ ಬರೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. Hi friends, welcome to Nandu's Life kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ತುಂಬ ಅಂದರೆ ತುಂಬ ಕಡಿಮೆ ವ್ಯೂಸ್ ಇದೆ ನಂದು. ನನಗೆ ಡಾಲರ್ ಕಂಪ್ಲೀಟ್ ಆಗಬೇಕಾಗಿದೆ. ರೀಸನ್ಸ್ ಕೂಡ ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ. ಪ್ರತಿ ವಿಡಿಯೋದಲ್ಲಿ ಹೇಳಿದ್ರೆ ಕೂಡ ಚೆನ್ನಾಗಿರಲ್ಲ ಅನಿಸುತ್ತೆ. ಸೊ ಪ್ಲೀಸ್ ನನಗೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಚಾನಲಲ್ಲಿ ಡಾಲರ್ ಕಂಪ್ಲೀಟ್ ಆಗೋ ಥರ ಕೂಡ ಆಗಲಿ ಅಂತ ಹರಸಿ ಹಾರೈಸಿ. ಸೊ ಈಗ ಭಯ, ನನಗೆ ತುಂಬ ಭಯ ಆಗ್ತಾಯಿದೆ. ಅಂದರೆ ಏನು ನೋಡಿದ್ರು ಭಯ ಬೀಳೋದು, ಆತಂಕ, ಇದನ್ನೆಲ್ಲ ತುಂಬ ಇರುತ್ತೆ ಅಲ್ವಾ? ಇದರಿಂದ ಆಚೆ ಬರೋದು ಹೇಗೆ? ಮಕ್ಕಳಿಗೂ ಅಷ್ಟೇ, ಈಗ ತುಂಬ ಅಂದರೆ ಮಕ್ಕಳಿಗೆ ಡ್ಯಾನ್ಸ್ ಆಡೋದಿರುತ್ತೆ, ಹಾಡಾಡೋ ಕಲೆ ಇರುತ್ತೆ, ಮತ್ತು ಇನ್ನೇನೋ ಪೇಂಟ್ ಮಾಡ್ತಾರೆ, ಎಲ್ಲನೂ ಬರುತ್ತೆ ಅವ್ರಿಗೆ. ಸ್ಟೇಜ್ ಹತ್ತು ಅಂದರೆ ಸ್ಟೇಜ್ ಫಿಯರ್, ನನಗೆ ಭಯ ಅಪ್ಪ, ಅಲ್ಲಿ ತುಂಬ ಜನ ಇರ್ತಾರೆ, ಆ್ಯಂಡ್ ಆ ಮೈಕ್ ವಾಯ್ಸ್ ನಮ್ಮ ರಿಟರ್ನ್ ವಾಯ್ಸ್ ಕೇಳುತ್ತೆ ಅಲ್ಲ, ಆ ಕೇಳಿದಾಗ ಭಯ ಬಿದ್ದುಬಿಡೋದು, ನನಗೆ ಮಾತಾಡೋಕ್ಕಾಗೋದಿಲ್ಲ, ನನಗೆ ನಾನೊಬ್ಬಳೇ ಇರ್ತೀನಿ, ನಾನೊಬ್ಬಳೇ ಡ್ಯಾನ್ಸ್ ಮಾಡ್ಕೋತೀನಿ ಅಂತ ಹೇಳೋದು. ಆ್ಯಂಡ್ ನನಗೆ ಇನ್ನೊಂದು 10 ಜನದ ಮುಂದೆ ನನಗೆ ಶೋ ಅಪ್ ಮಾಡೋಕ್ಕಾಗ್ತಿಲ್ಲ ನನ್ನ ಇದನ್ನು ಅಂತ. ಸೊ ಇದರಿಂದ ಆಚೆ ಬರಲೇಬೇಕು. ಸೊ ಬೆಳೆಯೋ ಮಕ್ಕಳಿಗಾಗಿರಲಿ ದೊಡ್ಡವ್ರಿಗಾಗಿರ್ಬೋದು, ಈಗ ನಾನು ಅಷ್ಟೇ ಯೂಟ್ಯೂಬಿಗೆ ಬಂದಿದ್ದೀನಿ, ಭಯ ಇದ್ದೇ ಇರುತ್ತೆ. ಯಾವ ಥರ ಭಯ ಇರಬೇಕು ಅಂದರೆ, ನಾನು ಇದರಿಂದ ಎತ್ತರಕ್ಕೆ ಬೆಳೀಬೇಕು ಅನ್ನೋ ಆಸೆ ಇರಬೇಕು. ಹಾಗೆ ಒಂದು ಭಯ ಹೇಗಿರುತ್ತೆ ಅಂದರೆ, ನಾನು ಎಲ್ಲಾದರೂ ಏನಾದರೂ ತಪ್ಪು ಮಾಡಿದ್ರೆ, ಅಂದರೆ ಈಗ ನನ್ನ ಕ್ಯಾಮ್ರಾ ಫೇಸ್ ಮಾಡ್ತಿದ್ದೀನಿ ಅಂದಾಗ ಯಾರ್ದಾದ್ರೂ ಬ್ಯಾಡ್ ಕಾಮೆಂಟ್ಸ್ ಬರುತ್ತಲ್ಲ, ಅದು ನನ್ನ ಮನೆಯವರು ಏನಾದರೂ ನೋಡಿದ್ರೆ ನನಗೇನಾದರೂ ಎಫೆಕ್ಟ್ ಆಗುತ್ತಾ, ನನಗೆ ನನ್ನ ಫ್ಯೂಚರ್ ಮೇಲೆ ಏನಾದರೂ ಏಟ್ ಬೀಳುತ್ತಾ, ನಿಜವಾಗ್ಲೂ ನನಗೂ ಭಯ ಇದೆ. ಬಟ್ ಅದನ್ನು ಫ್ಯಾಮಿಲಿಗೂ ನಾನು ಹೇಳದೇ ಇರೋ ಥರ ಅದನ್ನು ತಗೊಂಡು ನಾನು ಅದನ್ನು ಫೇಸ್ ಮಾಡೋ ಧೈರ್ಯ ನನಗಿರಬೇಕು. ಯಾರೋ ಬರ್ತಾರೆ ಬ್ಯಾಡ್ ಕಾಮೆಂಟ್ಸ್ ಹಾಕ್ತಾರೆ, ಇನ್ಯಾರೋ ಬರ್ತಾರೆ ಇನ್ನೇನೋ ಮಾಡ್ತಾರೆ, ಇನ್ನೊಂದೇನೋ ಕೆಟ್ಟದಾಗಿ ಹೇಳ್ತಾರೆ. ಸೊ ಅದನ್ನು ನಾನು ಹೌದು ನಾವು ಏನು ಹೇಳ್ತಾರೆ, ಇದಕ್ಕೆ ಒಂದು ಸೋಷಿಯಲ್ ಮೀಡಿಯಾಗೆ ಬಂದರೆ ನನಗೇನಾದರೂ ಕೆಟ್ಟ ಕಾಮೆಂಟ್ಸ್ ಮಾಡಿಬಿಡ್ತಾರೆ, ಆಮೇಲೆ ನಾನು ಆಚೆ ಕೆಲ್ಸಕ್ಕೆ ಹೋದರೆ ನನಗೆ ಏನಾದರೂ ಹೇಳ್ತಾರೆ, ನಾನು ಆಚೆ ಕೆಲ್ಸಕ್ಕೆ ಹೋದಾಗ ನನಗೆ ಯಾರಾದರೂ ಏನೇನೋ ಅಂತಾರೆ ಅಂದರೆ ನನ್ನ ಬಾಡಿ ಶೇಮಿಂಗ್ ಮಾಡ್ತಾರೆ, ಆ್ಯಂಡ್ ನನ್ನ ಕಲರ್ ಬಗ್ಗೆ ಮಾತಾಡ್ತಾರೆ. ಸೊ ಇಷ್ಟೊಂದು ಟೆನ್ಷನ್ ಇರುತ್ತೆ. ಆದರೂ ನಾವು ದುಡಿಯೋ ನೆಸೆಸಿಟಿ ಇರುತ್ತೆ ಅಲ್ವಾ? ಸೊ ಇವ್ರಿಗೆಲ್ಲ ಭಯ ಬಿದ್ದರೆ ಆಗುತ್ತಾ? ಒಂದು ಯೋಚನೆ ಮಾಡಿ, ಅಕಸ್ಮಾತಾಗಿ ನಾವೆಲ್ಲದಕ್ಕೂ ಭಯ ಬಿದ್ದರೆ ನಮ್ಮ ಮನೆ ಬಂದು ಅವ್ರು ನಡೆಸ್ತಾರಾ? ನಡೆಸೋದಿಲ್ಲ. ನಮ್ಮ ಕಷ್ಟನ ಅವ್ರು ನೀಗಿಸ್ತಾರಾ? ನೀಗಿಸೋದಿಲ್ಲ.
ಏನೇ ಕಷ್ಟ ಇರಲಿ, ಏನೇ ಬರಲಿ, ಅದನ್ನು ಫೇಸ್ ನಾವು ಹೇಗೆ, ಇವಾಗ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕಷ್ಟ ಬಂದಾಗ ನಾವು ಹೇಗೆ ಅದನ್ನು ನಾವೇ ಫೇಸ್ ಮಾಡ್ತೀವಿ, ನಾವೇ ಹೇಗೆ ಅದನ್ನು ರೆಡಿ ಮಾಡ್ಕೋಬೇಕು, ಹೇಗೆ ಅದ್ರ ಬಗ್ಗೆ ಅದನ್ನು ಫೈಟ್ ಮಾಡ್ತೀವೋ ಇದನ್ನು ಹಾಗೆ ಫೈಟ್ ಮಾಡಬೇಕು. ಭಯ ಬಿದ್ದರೆ ಇಲ್ಲಿ ನಾವು ಜೀವನ ನಡ್ಸೋಕೆ ಆಗೋದಿಲ್ಲ. ಈ ಈ ಪ್ರಪಂಚದಲ್ಲಿ ಅಂದರೆ ಒಂದು ಗಂಡಾಗಲಿ ಹೆಣ್ಣಾಗಲಿ ಹುಟ್ಟಿದ ಮೇಲೆ ಆ ಎಲ್ಲ ಅವಮಾನಗಳನ್ನ ಸಹಿಸಲೇಬೇಕು. ಏನರಲ್ಲೋ ಒಂದರಲ್ಲೋ ಅವ್ರು ನಮ್ಮನ್ನು ಅವಮಾನ ಮಾಡ್ತಾ ಇರ್ತಾರೆ, ನೀನು ದಪ್ಪ ಇದೆಯಾ ಅಂತ ಶೇಮಿಂಗ್ ಮಾಡ್ತಾರೆ. ಆ್ಯಂಡ್ ನೀನು ಈಗ ನಾನು ಯೂಟ್ಯೂಬ್ ಮಾಡಿದ್ದೀನಿ, ಸೊ ನೀನು ಯೂಟ್ಯೂಬಲ್ಲಿ ಬೆಳೆಯೋದೇ ಇಲ್ಲ, ನಿನಗೆ ಕಡಿಮೆ ವ್ಯೂಸ್ ಇದೆ, ನೀನು 1 ರೂಪಾಯಿ ತೊಗೊಳ್ಳೋದಿಲ್ಲ, ಡೌಟು ನನಗೆ ಅಂತಾರೆ. ಅನ್ನೋರು ಅಂದ್ಕೊಂಡು ಹೋಗ್ತಾ ಇರಲಿ, ಬಟ್ ನಾವು ಮಾಡೋದಿದೆ ಅಲ್ಲ, ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇರೋಣ. ಬಿಡೋ ನಮಗೆ ಒಳ್ಳೇದಾಗೋದು ಬಿಡೋದು ದೇವ್ರ ಇಚ್ಛೆ, ದೇವ್ರ ಹತ್ರ ಇರುತ್ತೆ, ಲೆಕ್ಕ ಇಲ್ಲ. ಸೊ ಅದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ, ಯಾರೋ ಏನೋ ಹೇಳ್ತಾರೆ, ಯಾರೋ ಏನೋ ಮಾಡ್ತಾರೆ ಅನ್ನೋದು ನಾವು ಬಿಟ್ಟುಬಿಡ್ಬೇಕು. ಅದನ್ನು ಅಲ್ಲಿಗೆ ನಾವು ಸೈಲೆಂಟ್ ಆಗಿಬಿಡ್ಬೇಕು. ಕಿವಿ ದೇವ್ರು ಕೊಟ್ಟಿದ್ದಾರೆ, ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಈ ಕಿವಿಯಲ್ಲಿ ಬಿಡ್ತಾ ಇರಬೇಕು, ಇಲ್ಲ ಸೈಲೆಂಟಾಗಿ ಕೇಳಿಸ್ದಂಗಿರಬೇಕು. ರಿಪೀಟ್ ಅವ್ರಿಗೊಂದು ದಿವಸ ಆದಾಗ ಅದು ಅರ್ಥ ಆಗುತ್ತೆ. ಸೊ ಇನ್ನು ಮಕ್ಳಿಗೂ ಅಷ್ಟೇ ಸ್ಟೇಜ್ ಫಿಯರ್ ಅನ್ನೋದನ್ನ ನಾವು ಬಿಡಿಸ್ಬೇಕು ಫಸ್ಟು. ನನಗೆ ಭಯ ಆಗುತ್ತೆ, ನಾನು ಸ್ಟೇಜ್ ಮೇಲೆ ಹತ್ತಲ್ಲ, ಇಲ್ಲ ನಾಲ್ಕಾಳು ಮುಂದೆ ಪರ್ಫಾರ್ಮೆನ್ಸ್ ಮಾಡಲ್ಲ ಅಂದಾಗ ನಾಳೆ ಅವ್ರು ಬೆಳೀತಾ ಬೆಳೀತಾ ಕೂಡ ಅವರು ಏಳಿಗೆ ಮೇಲೆ ಏಟ್ ಬೀಳುತ್ತೆ. ಸೊ ಅದನ್ನು ಕೂಡ ನಾವೇನು ಮಾಡಬೇಕಪ್ಪ, ನಿಲ್ಲಿಸಬೇಕು. ಹೇಗೆ ಭಯ ಇವಾಗ ನಾವೇ ಭಯ ಪಟ್ಕೊಂಡಿದ್ರೆ ಆಗುತ್ತಾ? ನಾವು ಪೇರೆಂಟ್ಸ್ ಆದವರು, ಇಲ್ಲ ಅಕ್ಕ, ನನ್ನ ತಮ್ಮನೇ ಆಗಿರ್ಬೋದು, ನನ್ನ ತಂಗಿನೇ ಆಗಿರ್ಬೋದು, ಇಲ್ಲ ನನ್ನ ಕಸಿನ್ಸೇ ಆಗಿರ್ಬೋದು. ಸೊ ನಾನು ಅವ್ರಿಗೆ ಭಯ ಬೀಳಬಾರ್ದು, ನಾಲ್ಕಾಳು ಮುಂದೆ ನೀನು ಮಾತಾಡು, ನಿನಗೆ ಧೈರ್ಯ ಇದೆ, ನೀನು ಶಕ್ತಿವಂತೆ ಶಕ್ತಿವಂತ ಅಂತ ಒಂದಷ್ಟು ಹುರಿದುಂಬಿಸಿದ್ರೆ ಸೊ ಅವ್ರಿಗೆ ಕೂಡ ಭಯ ಹೋಗುತ್ತೆ. ಇನ್ನು ದೊಡ್ಡವ್ರಿಗೆ ಹೇಗೆ ಬುದ್ಧಿ ಹೇಳೋಕ್ಕಾಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ದೊಡ್ಡವ್ರಿಗೆ ನಾವೇನೋ ಬುದ್ಧಿ ಹೇಳೋಕ್ಕಾಗೋದಿಲ್ಲ. ಸೊ ಆದ್ರೂ ನಮಗೆ ಗೊತ್ತಿರೋಷ್ಟು ಒಂದಷ್ಟು ಶಕ್ತಿ ಮೀರಿ ಇಲ್ಲ, ಭಯ ಬೀಳಬಾರ್ದು. ಅನ್ನೋರು ಅಂದ್ಕೊಂಡು ಹೋಗ್ತಾರೆ, ನಿನ್ನ ಪಾಡಿಗೆ ನೀನಿರೋ ಅನ್. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದರೆ, ತುಂಬ ಭಯ ಬಿದ್ದು ಏನಾದರೂ ಒಂದು ಸಣ್ಣ ಇನ್ಸಿಡೆಂಟ್ಸ್ ನಡೆದ್ರೆ ತುಂಬ ಭಯ ಬಿದ್ದು ಜೀವಕ್ಕೂ ಕೂಡ ಹಾನಿ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬಿಡ್ತಾರೆ. ದೊಡ್ಡೋರೇನೆ, ಚಿಕ್ಕೋರು ಅಂತ ಏನಲ್ಲ, ಚಿಕ್ಕೋರಿಗೆ ಸ್ವಲ್ಪ ಅದು ಧೈರ್ಯ ಇರುತ್ತೆ, ಬಟ್ ಫೇಸ್ ಮಾಡ್ತಾರೆ, ಅದನ್ನು ಅಷ್ಟು ತಲೆಗೆ ಹಾಕ್ಕೊಳ್ಳೋದಿಲ್ಲ ಅವರು. ಬಟ್ ದೊಡ್ಡೋರಾಗ್ತಾ ಆಗ್ತಾ ಆಗ್ತಾ ಇದು ತುಂಬ ಎತ್ತರಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ನಾವೆಷ್ಟು ಎತ್ತರಕ್ಕೆ ಬೆಳೆದಿರ್ತೀವೋ ನಮ್ಗೆ ಎಷ್ಟು ಇದಾಗಿರುತ್ತೆ, ಭಯ ಕೂಡ ನಮ್ಮಷ್ಟು ಎತ್ತರಕ್ಕೆ ಬಂದಿರುತ್ತೆ ಅಲ್ಲ. ಸೊ ಆಗ ಅದೇನು ಮಾಡುತ್ತೆ ಅಂದರೆ, ಇವಾಗ ನಾವು ಒಂದು ಆಚೆ ಹೋಗಿ ಒಂದೇನೋ ಕೆಲಸ ಮಾಡೋಕ್ಕೆ ಹೋಗಿರ್ತೀವಿ, ನೆಸೆಸಿಟಿಯಿಂದ ಹೋಗಿರ್ತೀವಿ ಅಂದ್ಕೊಳ್ಳಿ, ಅಲ್ಲಿ ಯಾರೋ ಏನೋ ಹೇಳ್ತಾರೆ, ಬಟ್ ಅದನ್ನ ಅಂದರೆ ಒಂದು ಬ್ಯಾಡ್ ಕಾಮೆಂಟ್ ಹಾಕ್ತಾರೆ ಅಂದ್ಕೊಳ್ಳಿ. ಸೊ ಅದನ್ನು ಸಹಿಸೋಕ್ಕಾಗದೆ ಹೋಗಿ ಕೆಲವೊಬ್ಬರು ಪ್ರಾಣಕ್ಕೆ ಕೂಡ ಹಾನಿ ಮಾಡ್ಕೊಬಿಡ್ತಾರೆ. ಸೊ ಅದನ್ನೆಲ್ಲ ನಾವು ತಡಿಬೇಕು ಅಂದಾಗ ನಾವು ಭಯ ಬಿಡಲೇಬೇಕು. ಯಾವುದನ್ನು ನಾವು ಭಯ ಪಟ್ಟು ಕೆಲಸ, ನಾನು ಹೇಳೋದು ಹೇಗಂದರೆ, ಭಯ ಇಲ್ಲದೆ ಕೆಲಸ ಮಾಡೋಕ್ಕಾಗುತ್ತೆ ಖಂಡಿತವಾಗ್ಲೂ ಇಲ್ಲ. ನಾವು ದೊಡ್ಡವ್ರಿಗೆ ಮರ್ಯಾದೆ ಕೊಡಲೇಬೇಕು. ಈಗ ನನ್ನ ಹಸ್ಬೆಂಡಿಗೆ ನಾನು ಭಯ ಬೀಳ್ತೀನಿ, ನನ್ನ ಅತ್ತೆ ಮಾವಂಗೆ ನಾನು ಭಯ ಬೀಳ್ತೀನಿ, ನನ್ನ ಸೋದರ ಮಾವ ಸೋದರ ಅತ್ತೆಗಳಿಗೆ ನಾನು ಭಯ ಬೀಳ್ತೀನಿ, ನಮ್ಮ ಚಿಕ್ಕಮ್ಮಗೆ ನಾನು ಭಯ ಬೀಳ್ತೀನಿ.
ನಾನೀಗ ಇದರಲ್ಲಿ ಏನಾದರೂ ನನಗೆ ಒಂದು ಕೆಟ್ಟದಾಗಿದೆ, ಇಲ್ಲ ನನ್ನ ಲೈಫಲ್ಲಿ ಏನಾದರೂ ಒಂದು ಕೆಟ್ಟದಾಗುತ್ತೆ, ಇಲ್ಲ ಯಾರಾದರೂ ನನಗೆ ಏನಾದರೂ ಅಂದರೆ ಅವ್ರೇನಂತಾರೋ, ಅವ್ರ ಹತ್ರ ನಾನು ಏನು ಅನ್ಸ್ಕೋಬೇಕು ಅಂತ ನಾನು ಭಯ ಬೀಳಲೇಬೇಕಾಗ ಅದು ನಡೀತಾ ಇರೋದೇನೆ. ಯಾಕಂದರೆ ನಮಗೆ ಯಾರ್ದಾದ್ರೂ ಭಯ ಇದ್ರೇ ಒಂದು, ಏ ಇಲ್ಲ ನಾನು ತಪ್ಪು ದಾರಿಯಲ್ಲಿ ನಡೆದ್ರೆ ನನ್ನ ನಮ್ಮ ಮನೆಯವ್ರು ಬೈತಾರೆ, ಇಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ನಾನು ತಲೆ ತಗ್ಸ್ಬಾರ್ದು ಅನ್ನೋದು ನಮ್ಮ ತಲೇಲಿ ಇರಬೇಕು. ಬಟ್ ಅದು ಅತಿರೇಕಕ್ಕೆ ಹೋಗಬಾರ್ದು, ಆಚೆ ಇರೋರಿಗೆಲ್ಲ ಭಯ ಬೀಳೋ ಥರ ಆಗಬಾರ್ದು. ಯಾರಾದರೂ ಬ್ಯಾಡ್ ಕಾಮೆಂಟ್ ಕೊಟ್ಟರೆ ಟಕ್ ಅಂತ ಎದ್ದು ನಿಂತ್ಕೊಂಡು ಅವ್ರಿಗೆ ರಿವರ್ಸ್ ಕೊಟ್ಬಿಟ್ಟು ಬಂದ್ರೇ ಇಲ್ಲಿ ನಾವು ಜೀವನ ಮಾಡೋಕ್ಕಾಗೋದು. ಹಾಗನ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಕೊಡೋಕ್ಕಾಗೋದಿಲ್ಲ ಅಲ್ವಾ? ಮನೆಯಲ್ಲಿ ಯಾರಿಗೆ ಎಷ್ಟು ಮರ್ಯಾದೆ ಕೊಡಬೇಕು, ಯಾರ ಹತ್ರ ಹೇಗಿರ್ಬೇಕು ಹಾಗೆ ಇರಬೇಕು. ಆಚೆ ಹೋದಾಗ, ಕೆಲ್ಸಗಳಿಗೆ ಹೋದಾಗ, ಒಂದು ಸೋಷಿಯಲ್ ಮೀಡಿಯಾ ಆಯ್ಕೆ ಮಾಡಿಕೊಂಡಾಗ, ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಸಣ್ಣ ಪಾರ್ಟ್ ಟೈಮ್ ಜಾಬ್ ಥರ ಆಗಿಬಿಟ್ಟಿದೆ. ಒಂದು ಸೋಷಿಯಲ್ ಅಂದರೆ ಏನು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲರ ಹತ್ರನೂ ಇದೆ, ಎಲ್ಲರೂ ಯೂಸ್ ಮಾಡ್ತಾರೆ. ಸೊ ಅವರು ಒಂದು ರೀಲ್ ಆಗಿರ್ಬೋದು, ಅವರು ಒಂದು ಪೋಸ್ಟ್ ಆಗಿರ್ಬೋದು ಹಾಕಿದಾಗ ಅವ್ರಿಗೆ ಬರೋ ಕಾಮೆಂಟ್ಸ್ ಮೇಲೆ ಅವರು ಡಿಪೆಂಡ್ ಆಗಿರ್ತಾರೆ. ಅಂದರೆ ಅದನ್ನು ಇವಾಗ ಯಾರಾದರೂ ಒಂದು ಚೆನ್ನಾಗಿ ಕಲೆ ಇರುತ್ತೆ ಅಂದರೆ ಅವ್ರಿಗೆ ಡ್ಯಾನ್ಸ್ ಮಾಡೋ ಕಲೆ ಇರುತ್ತೆ, ಒಂದು ರೀಲ್ ಮಾಡೋ ಕಲೆ ಇರುತ್ತೆ, ಒಂದು ಮಾತಾಡೋ ಕಲೆ ಇರುತ್ತೆ. ಸೊ ಆಗ ಅವ್ರಿಗೆ ಯಾರಾದರೂ ಬ್ಯಾಡ್ ಕಾಮೆಂಟ್ ಮಾಡಿದ್ರೆ ಮತ್ತೆ ಅವ್ರು ನೆಕ್ಸ್ಟ್ ಪೋಸ್ಟೇ ಮಾಡೋದಿಲ್ಲ ಪಾಪ. ಅಂಥವ್ರಿಗೆ ಮನೆಯವ್ರ ಭಯ ಇರಲಿ. ಈಗ ಮನೆಯವರು ನಾವೆಲ್ಲ ಏನು ಮಾಡ್ತೀವಿ, ಈ ಪೋಸ್ಟಿಂದ ಯಾರಾದರೂ ಬ್ಯಾಡ್ ಕಾಮೆಂಟ್ಸ್ ಹಾಕಿದ್ರೆ ಮನೆಯವ್ರಿಗೆ ಏನಾದರೂ ಇದಾಗುತ್ತಾ, ಫ್ಯಾಮಿಲಿ ಮೆಂಬರ್ಸ್ ಏನಾದರೂ ಅಂತಾರ ಅನ್ನೋರು ಅಂತಾರೆ. ನಮ್ಮ ತಪ್ಪೇನಿಲ್ಲ, ನಾವು ಮಾತಾಡ್ತಿರೋದು ಒಳ್ಳೆ ರೀತಿಯಲ್ಲಿ ಆಗಿರ್ಬೋದು, ಒಳ್ಳೆ ರೀತಿ ಪೋಸ್ಟ್ ಆಗಿರ್ಬೋದು, ಯಾರು ಏನೂ ಮಾಡೋಕ್ಕಾಗಿದ್ದಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಕೂಡ ನಾವು ಕನ್ವಿನ್ಸ್ ಮಾಡ್ಬೋದು, ನಾನು ಯಾವುದೇ ಥರ ಬ್ಯಾಡ್ ಪೋಸ್ಟ್ ಹಾಕಿಲ್ಲ, ಬ್ಯಾಡ್ ವೀಡಿಯೋಸ್ ಹಾಕಿಲ್ಲ ಅಂತ. ಸೊ ಬೇರೆಯವ್ರಿಗೆಲ್ಲ ಹೆದರ್ಕೊಂಡು ಕೂತ್ಕೊಂಡ್ರೆ ನೀವು ಏನು ಕೆಲಸನೂ ಮಾಡೋಕ್ಕಾಗೋದಿಲ್ಲ. ನಾನು ಇಷ್ಟು ಮಾತ್ರ ಹೇಳ್ತೀನಿ. ಎಕ್ಸ್ಪೆಷಲಿ ಇದು ಹೆಣ್ಮಕ್ಳ ಜೀವನದಲ್ಲಿ ತುಂಬಾ ಪರಿಣಾಮ ಬೀಳ್ತಾ ಇರುತ್ತೆ. ಯಾಕಪ್ಪ ಅಂದರೆ ಬೇಗ ಅಟ್ರ್ಯಾಕ್ಟ್ ಆಗೋದು ಹೆಣ್ಮಕ್ಳ ಜೀವನದ ಮೇಲೇ. ಆ ಬ್ಯಾಡ್ ಕಾಮೆಂಟ್ಸ್ ಆಗಿರ್ಬೋದು, ಬ್ಯಾಡ್ ಮಾತು ಇದಾಗಿರ್ಬೋದು, ಅದೆಲ್ಲ ಬೇಗ ಅಟ್ರ್ಯಾಕ್ಟ್ ಆಗೋದು ಹೆಣ್ಮಕ್ಳ ಜೀವನದಲ್ಲೇ. ಸೊ ಹೆಣ್ಮಕ್ಳು ಬಿ ಸ್ಟ್ರಾಂಗ್, ಭಯ ಬೀಳಬೇಡಿ ಯಾವುದಕ್ಕೂ. ನೀವೆಷ್ಟು ಭಯ ಬೀಳ್ತೀರೋ ಅಷ್ಟು ನಿಮ್ಮನ್ನು ತುಳಿಯೋರು ಇರ್ತಾರೆ. ಸೊ ದಯವಿಟ್ಟು ಭಯ ಬೀಳದೆ ಆರಾಮಾಗಿ ನೀವು ಜೀವನ ನಡೆಸ್ಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾಕೆ ಭಯ ಬಗ್ಗೆ ಮಾತಾಡದೆ ಇವತ್ತು ನಾನು ಅಂದರೆ, ತುಂಬ ಒಂದೊಂದು ಕಾಮೆಂಟ್ ಬರ್ತಾ ಇರುತ್ತೆ. ಸೊ ಇವತ್ತು ಕೂಡ ನನಗೆ ಒಂದು ಕಾಮೆಂಟ್ ಬಂದಿತ್ತು, ನಾನು ಯೂಟ್ಯೂಬಲ್ಲಿ ನನಗೇನೋ ಅಮೌಂಟ್ ಬರ್ತಾ ಇಲ್ಲ, ನಾನು ಎಷ್ಟು ಅಮೌಂಟ್ ವೇಸ್ಟ್ ಮಾಡಿಕೊಂಡೆ ಅನ್ನೋ ಒಂದು ವೀಡಿಯೋಗೆ ಒಬ್ರು ಕಾಮೆಂಟ್ ಹಾಕಿದ್ರು, ನಾನು ಅಮೌಂಟ್ ಕೊಡಲ್ಲ ನಿನಗೆ ಅಂತ. ಸೊ ಆ ಮೆಸೇಜಸ್ ಏನಾದರೂ, ಆ ಕಾಮೆಂಟ್ ಏನಾದರೂ ನನ್ನ ಫ್ಯಾಮಿಲಿ ಮೆಂಬರ್ಸ್ ನೋಡಿದ್ರೆ ನನಗೆ ಸುಮ್ಮನೆ ಬಿಡ್ತಾರಾ ಹೇಳಿ? ಸೊ ಅವರು ಕೂಡ ನನಗೆ ಕೇಳ್ತಾರಲ್ವ, ಅವನು ಯಾಕೆ, ಯಾರಾದರೂ ಆಗಿರ್ಬೋದು, ಯಾಕೆ ಈ ಥರ ಕಾಮೆಂಟ್ ಬಂತು ಅಂತ ಕೇಳ್ತಾರೆ ಅಲ್ವಾ. ಸೊ ಅದನ್ನು ನಾನು ಅಲ್ಲಿಂದ ಅಲ್ಲಿಗೆ ಅದನ್ನ ರಿಮೂವ್ ಮಾಡ್ಕೋತೀನಿ.
ಬಟ್ ಆದರೂ ಇಂಥ ವಿಚಾರಗಳಲ್ಲಿ ಈ ಥರ ಎಲ್ಲ ಮೆಸೇಜಸ್ ಬರ್ಬೋದು, ವೀಡಿಯೋಸ್ ನಾನು ಮಾಡಬಾರ್ದು ಅಂತ ನಾನೇನಾದರೂ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಾನು ವೀಡಿಯೋಸ್ ಮಾಡೋದಕ್ಕಾಗೋದಿಲ್ಲ. ಸೊ ನಾನು ಯಾವಾಗಲೂ ಸ್ಟ್ರಾಂಗಾಗೇ ಇರ್ತೀನಿ. ಹೆಣ್ಮಕ್ಳು ನೀವು ಅಷ್ಟೇ ಇಷ್ಟೇ ಸ್ಟ್ರಾಂಗಾಗಿರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇನ್ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆಲ್ಮೋಸ್ಟ್ ನಾನು ಎಲ್ಲ ಥರ ವೀಡಿಯೋಸು ಹಾಕಿದ್ದೀನಿ. ಕಿಚನ್ ಅಡುಗೆ ವೀಡಿಯೋಸು ಮತ್ತು ವ್ಲಾಗ್ ವೀಡಿಯೋಸು, ಮೋಟಿವೇಶ್ನಲ್ ವೀಡಿಯೋಸು. ಸೊ ನಿಮಗೆ ಇನ್ಯಾವ ಥರ ವೀಡಿಯೋಸ್ ಬೇಕು, ಹೇಗೆ ನಾನು ಯಾವ ಥರ ಮಾತಾಡಬೇಕು ಅಂತ ಹೇಳಿದ್ರೆ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. Bye bye. Love you all.